ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಮುರಳಿಯ ದಿನಾಂಕ 7/9/2025. ಶಿವತಂದೆಯ ಮಹಾವಾಕ್ಯ. ರಿವೈಸ್ ಕೋರ್ಸ್ 15/7/2021. ಪ್ರತ್ಯಕ್ಷತೆಗೆ ಆಧಾರ. ತಮ್ಮ ಪ್ರೀತಿಯ ಸುಗಂಧದಿಂದ ತಂದೆಯನ್ನು ಆಕರ್ಷಿತ ಮಾಡುವಂತಹ ನನ್ನ ಬಾಬಾ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಎನ್ನುವ ಈ ನಶೆಯಲ್ಲಿ ಇರುವಂತಹ ಹಾಗೂ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಬುದ್ಧಿವಂತ ಹಾಗೂ ಭಾಗ್ಯಶಾಲಿ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಸಾಗರ ಶಿವತಂದೆ ಮಾತನಾಡುತ್ತಿದ್ದಾರೆ. ಒಳ್ಳೆಯದು. ಇಂದು ದೂರ ದೂರದಿಂದ ಪತಂಗ ಮಕ್ಕಳು ತಮ್ಮ ದೀಪರಾಜನೊಂದಿಗೆ ಮಿಲನ ಮಾಡಲು ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ಏಕೆಂದರೆ ಪ್ರತಿಯೊಂದು ಮಕ್ಕಳು ತಂದೆಯೊಂದಿಗೆ ಮನಸ್ಸಿನ ಪ್ರೀತಿಯನ್ನು ಇಟ್ಟಿದ್ದಾರೆ. ಯಾವಾಗ ಯಾರ ಜೊತೆಗಾದರೂ ಮನಸ್ಸಿನಿಂದ ಪ್ರೀತಿಯಾಗುತ್ತದೆ, ಆಗ ಏನು ಹೇಳುತ್ತಾರೆ? ನನ್ನ ಮನಸ್ಸು ಅವರ ಜೊತೆಗೆ ಜೋಡಣೆಯಾಗಿದೆ, ಬುದ್ಧಿ ಹೋಗಿದೆ ಎಂದು ಹೇಳುವುದಿಲ್ಲ. ಏನು ಹೇಳುತ್ತಾರೆ? ನನ್ನ ಮನಸ್ಸು ಹೋಗಿದೆ. ಆದರೆ ಇಲ್ಲಿ ಯಾರ ಜೊತೆಗೆ ನಿಮ್ಮ ಮನಸ್ಸು ಜೋಡಣೆಯಾಗಿದೆ? ಯಾರ ಜೊತೆಗೆ ಜೋಡಣೆಯಾಗಿದೆ? ತಂದೆಯ ಜೊತೆಗೆ ನಮ್ಮ ಮನಸ್ಸು ಜೋಡಣೆಯಾಗಿದೆ. ಹಾಗೂ ತಂದೆಯ ಮನಸ್ಸು ಯಾರ ಜೊತೆಗೆ ಬಂದಿದೆ? ತಂದೆಯ ಮನಸ್ಸು ಸಹ ಮಕ್ಕಳ ಹತ್ತಿರ ಬಂದಿದೆ. ಮಕ್ಕಳು ಹೇಗಿದ್ದಾರೆ? ಬುದ್ಧಿವಂತರು. ಯಾಕೆ? ಏಕೆಂದರೆ ತಂದೆಯ ಪ್ರೀತಿಯ ಸುಗಂಧವನ್ನು ದೂರದಲ್ಲಿಯೇ ಕುಳಿತು ಪಡೆದುಕೊಳ್ಳುತ್ತಾರೆ. ಹಾಗೂ ಹೇಗೆ ತಂದೆಯ ಪ್ರೀತಿಯ ಸುಗಂಧ ಬರುತ್ತದೆ, ಆಗ ಏನು ಮಾಡುತ್ತಾರೆ? ತಂದೆಯ ಪ್ರೀತಿಯ ಸುಗಂಧವನ್ನು ಹಿಡಿದುಕೊಂಡು ತಂದೆಯ ಹತ್ತಿರ ಓಡೋಡಿ ಬರುತ್ತಾರೆ. ಹೇಗೆ ನೋಡಿರಿ, ಜಗತ್ತಿನಲ್ಲಿ ಹೂವುಗಳು ಇರುತ್ತವೆ ತಾನೆ? ಯಾವ್ಯಾವ ಹೂಗಳು ಹೂವಿನ ಸುಗಂಧ, ಯಾವ ಯಾವ ಹೂವಿನ ಸುಗಂಧ ನಾಲ್ಕು ಕಡೆಗೂ ಹರಡುತ್ತದೆ, ಆ ಹೂವಿನಿಂದ ಆ ಹೂವಿನ ಕಡೆಗೆ ಮನಸ್ಸಿನ ಪ್ರೀತಿ ಹೋಗುತ್ತದೆ. ಅದರ ಸುಗಂಧವನ್ನು ದೂರದಿಂದಲೇ ಆಕರ್ಷಣೆ ಮಾಡಿಕೊಳ್ಳುತ್ತಾರೆ. ಇಂತಹ ಹೂವು ಇಲ್ಲಿ ನನ್ನ ಸುತ್ತಮುತ್ತ ಇಲ್ಲೇ ಎಲ್ಲೋ ಇದೆ ಎನ್ನುವ ರೀತಿಯಲ್ಲಿ. ಈ ರೀತಿ ತಂದೆಯೂ ಸಹ ಮಕ್ಕಳ ಸುಗಂಧವನ್ನು ಹುಡುಕುತ್ತಾರೆ. ಅದೇ ರೀತಿ ಮಕ್ಕಳೂ ಸಹ ತಂದೆಯ ಸುಗಂಧವನ್ನು ನೋಡಿ ಇಬ್ಬರು ಪರಸ್ಪರ ಒಬ್ಬರಿಗೊಬ್ಬರು ಹತ್ತಿರ ಬರುತ್ತೇವೆ. ತಂದೆ ಎಲ್ಲ ಮಕ್ಕಳೊಂದಿಗೆ, ಒಬ್ಬೊಬ್ಬ ಮಕ್ಕಳೊಂದಿಗೂ ಸಹ ಮನಸ್ಸಿನ ಪ್ರೀತಿಯನ್ನು ಇಟ್ಟುಕೊಂಡಿದ್ದಾರೆ. ಯಾರಿಗೆ ತಂದೆಯ ಮೇಲೆ ಪ್ರೀತಿ ಇದೆ, ಆ ಪ್ರೀತಿಯ ಸೂಕ್ಷ್ಮ ಎಳೆ ಎಲ್ಲ ಮಕ್ಕಳನ್ನು ಆಕರ್ಷಣೆ ಮಾಡಿಕೊಂಡು ತಂದೆಯ ಹತ್ತಿರ ಕರೆದುಕೊಂಡು ಬರುತ್ತದೆ.
ಒಳ್ಳೆಯದು. ಎಲ್ಲರೂ ಖುಷಿಯಾಗಿದ್ದೀರಾ? ಪ್ರತಿಯೊಂದು ಗಳಿಗೆಯೂ ಈ ರೀತಿ ಯೋಚಿಸಿರಿ, ಎಲ್ಲವೂ ಚೆನ್ನಾಗಿಯೇ ಆಗುತ್ತಿದೆ, ಚೆನ್ನಾಗಿ ಆಗಿದೆ, ಚೆನ್ನಾಗಿ ಆಗುತ್ತದೆ ಹಾಗೂ ಮುಂದೆಯೂ ಸಹ ಬಹಳ ಚೆನ್ನಾಗಿ ಆಗುತ್ತದೆ. ತಂದೆಯ ಸತ್ಯ ಸ್ನೇಹಿ ಮಕ್ಕಳು ಎಂದೂ ಸುಸ್ತಾಗಲು ಸಾಧ್ಯವಿಲ್ಲ ಮತ್ತು ಎಂದೂ ಮಾಯೆಯೊಂದಿಗೆ ಸೋಲಲು ಸಾಧ್ಯವಿಲ್ಲ. ಎಂದೂ ತಮ್ಮ ಬಗ್ಗೆ ಈ ರೀತಿ ಯೋಚನೆ ಮಾಡಬೇಡಿರಿ, ಬಾಬಾ ನನ್ನಲ್ಲಿ ಅಂತಹ ಯಾವ ವಿಶೇಷತೆ ಇತ್ತು, ನೀವು ನನ್ನನ್ನು ಆಯ್ಕೆ ಮಾಡಿದ್ದೀರಿ, ಯಾವ ವಿಶೇಷತೆ ಇತ್ತು ಎಂದು ಯೋಚನೆ ಮಾಡಬೇಡಿರಿ. ಸದಾ ಈ ರೀತಿ ಯೋಚಿಸಬೇಕು, ನಾನು ಭಾಗ್ಯಶಾಲಿಯಾಗಿದ್ದೇನೆ, ಈ ಸಂಸಾರದಲ್ಲಿ ನನ್ನ ಬಾಬಾ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂದ ಮೇಲೆ ನಾನು ಭಾಗ್ಯಶಾಲಿ. ಎಲ್ಲ ಮಕ್ಕಳು ಸದಾ ಖುಷಿಯಾಗಿರಬೇಕು, ಕುಣಿಯುತ್ತಿರಬೇಕು, ಮನಸ್ಸಿನಲ್ಲಿ ಮಿಲನದ ಹಾಡನ್ನು ಆಡುತ್ತಿರಬೇಕು. ಏಕೆಂದರೆ ನಿಮ್ಮ ಹಿಂದೆ ಡೋಲು ನಗಾರೆಯನ್ನು ಬಾರಿಸಿಕೊಂಡು ಬರುವವರು ಬರುತ್ತಾ ಇದ್ದಾರೆ. ಪ್ರತಿಯೊಬ್ಬರ ಬಾಯಿಂದ ಇದೇ ಶಬ್ದ ಬರಬೇಕು, ನನ್ನ ಬಾಬಾ ಬಂದಿದ್ದಾರೆ, ನನ್ನ ಬಾಬಾ ಬಂದಿದ್ದಾರೆ, ನನ್ನ ಮನಸ್ಸಿನಲ್ಲಿ ಬಂದಿದ್ದಾರೆ, ನನ್ನ ಜೊತೆಗಿದ್ದಾರೆ. ಯಾವಾಗ ಒಬ್ಬ ತಂದೆಯ ಜೊತೆಗೆ ನೀವು ಮಕ್ಕಳ ಗುಂಪು ಸೇರಿ ಹೊರಗಡೆ ಬರುತ್ತೀರಿ, ಆಗ ನೋಡಿರಿ ಪ್ರತ್ಯಕ್ಷತೆ ಭಾರತದಲ್ಲಿ ಆಗುತ್ತದೆ. ಭಾರತದಲ್ಲಿಯೇ ಭಗವಂತ ಬಂದಿದ್ದಾರೆ ಎನ್ನುವಂತಹ ಪ್ರತ್ಯಕ್ಷತೆ ನಿಮ್ಮನ್ನು ನೋಡಿ ಆಗುತ್ತದೆ. ಈಗ ನಿಮ್ಮನ್ನು ನೀವು ಅಷ್ಟೊಂದು ರೆಡಿ ಮಾಡಿಕೊಂಡಿದ್ದೀರಾ? ನೀವು ಎವರ್ ರೆಡಿ ಆಗಿದ್ದೀರಾ? ಸದಾ ಜಿ ಬಾಬಾ ಈ ರೀತಿ ರೆಡಿಯಾಗಿದ್ದೀರಾ? ಎಲ್ಲರೂ ಖುಷಿಯಿಂದ ಇದ್ದೀರಾ? ಸದಾ ಖುಷಿಯಾಗಿರಬೇಕು. ಸದಾ ಮನಸ್ಸಿನಲ್ಲಿ ಖುಷಿಯ ಗೀತೆಯನ್ನು ಹಾಡುತ್ತಿರಬೇಕು, ಸರಿತಾನೆ? ಹಾಗೂ ಬ್ರಹ್ಮ ತಂದೆಯ ಸಮಾನ ಆಗಬೇಕು. ಏಕೆಂದರೆ ಈ ಸೃಷ್ಟಿಯಲ್ಲಿ ಈ ಒಂದು ಆತ್ಮನ ಸಮಾನ ಆಗಬೇಕು. ಯಾರ ಸಮಾನ ಆಗಬೇಕು? ಏಕೆಂದರೆ ರಾಜಧಾನಿಯಲ್ಲೂ ಹೋಗಬೇಕು ತಾನೆ. ಯಾರ ಸಮಾನ ಆಗಬೇಕು? ಬ್ರಹ್ಮ ತಂದೆಯ ಸಮಾನ ಆಗಬೇಕು. ಒಳ್ಳೆಯದು ಮಕ್ಕಳೇ, ತಂದೆ ಸದಾ ಜೊತೆಗಿದ್ದಾರೆ, ಜೊತೆಗಿದ್ದರೂ ಹಾಗೆ ಜೊತೆಗೆ ಇರುತ್ತಾರೆ. ತಂದೆ ಎಲ್ಲ ಮಕ್ಕಳನ್ನು ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ತಂದೆ ಎಲ್ಲರಿಗೂ ಜನ್ಮ ಜನ್ಮಾಂತರಕ್ಕೋಸ್ಕರ ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ಸರಿತಾನೆ? ಖುಷಿಯಾಗಿದ್ದೀರಾ? ಪ್ರತಿಯೊಂದು ಮಕ್ಕಳು ಸಮರ್ಪಣೆಯಾಗಿದ್ದೀರಿ. ಏನಾಗಿದ್ದೀರಿ? ಸಮರ್ಪಣೆಯಾಗಿದ್ದೀರಿ. ಒಳ್ಳೆಯದು ಸಹೋದರರೇ, ಟೋಲಿಯನ್ನು ತಿನ್ನಿಸಿರಿ. ಸಮರ್ಪಣೆಯಾಗಿದ್ದಾರಲ್ಲವೇ?
ಟೋಲಿಯನ್ನು ತಿನ್ನಿಸಿರಿ. ಹಾಗಂತ ಈ ರೀತಿ ಯೋಚನೆ ಮಾಡಬೇಡಿರಿ, ಕೇವಲ ಅಕ್ಕಂದಿರೇ ಸಮರ್ಪಣೆಯಾಗುತ್ತಾರೆ ಎಂದು. ತಾವೆಲ್ಲರೂ ಆತ್ಮದ ರೂಪದಲ್ಲಿ ಏನಾಗಿದ್ದೀರಿ? ಆತ್ಮದ ರೂಪದಲ್ಲಿ ತಾವೆಲ್ಲರೂ ಸತ್ಯ ಸತ್ಯ ಪಾರ್ವತಿಯರಾಗಿದ್ದೀರಿ. ಈ ಶರೀರ ಇವತ್ತು ಹೇಗಿದೆ, ನಾಳೆ ಹೇಗೆ ಸಿಗುತ್ತದೆ? ಇಂದು ನಾರಾಯಣ ಆಗಿರಬಹುದು, ನಾಳೆ ಲಕ್ಷ್ಮಿಯ ಶರೀರ ಸಿಗಬಹುದು. ಸರಿ ತಾನೆ? ಒಳ್ಳೆಯದು ಮಕ್ಕಳೇ, ಮತ್ತೆ ಸಿಗುತ್ತೇನೆ. ತಂದೆಗೆ ಮಕ್ಕಳು ಲವ್ you ಬಾಬಾ, ಬಾಬಾ ನಾವು ನಿಮ್ಮನ್ನು ಬಹಳ ಪ್ರೀತಿಸುತ್ತೇವೆ ಎಂದು ಹೇಳುತ್ತಾರೆ. ನಾವೆಲ್ಲರೂ ನಿಮ್ಮನ್ನು ಪ್ರೀತಿಸುತ್ತೇವೆ ಎಂದು ಹೇಳುತ್ತಿದ್ದಾರೆ. ತಾವೆಲ್ಲರನ್ನೂ ಸಹ ತಂದೆಯು ಪ್ರೀತಿಸುತ್ತಾರೆ. ಒಳ್ಳೆಯದು ಮಕ್ಕಳೇ. ಇನ್ನೊಂದು ಮುರಳಿ, ಮುರಳಿಯ ದಿನಾಂಕ 7/9/2025. ಶಿವ ತಂದೆಯ ಮಹಾವಾಕ್ಯ, ರಿವೈಸ್ ಕೋರ್ಸ್ 23/7/2021. ಈಗ ಹೊಸದಾಗಿ ಬರುವಂತಹ ಮಕ್ಕಳ ಮಿಲನ ಆಗುತ್ತಿದೆ ಹಾಗೂ ಹಳೆ ಮಕ್ಕಳಿಗೆ ಪರೀಕ್ಷೆ ನಡೆಯುತ್ತಿದೆ. ತಾವು ಸ್ನೇಹಿ ಹಾಗೂ ಸಿಕ್ಕಿಲ್ಲದೆ ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕೋಸ್ಕರ ಭಕ್ತರು ತಮ್ಮ ಭಕ್ತಿಯ ಫಲವನ್ನು ಪಡೆಯುವಂತಹ ಹಾಗೂ ಜ್ಞಾನಿ ಮಕ್ಕಳಿಗೆ ಪರೀಕ್ಷೆಯನ್ನು ತೆಗೆದುಕೊಳ್ಳುವಂತಹ ಪರಮ ಶಿಕ್ಷಕ ಶಿವತಂದೆ ಮಾತನಾಡುತ್ತಿದ್ದಾರೆ. ಒಳ್ಳೆಯದು. ಇಂದು ಬಾಪ್ದಾದ ತನ್ನ ಅತಿ ಪ್ರೀತಿಯ ಸತ್ಯ ಸ್ನೇಹಿ ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕಾಗಿ ಬಂದಿದ್ದಾರೆ. ಇಂದಿನ ದಿನ ಮಕ್ಕಳಿಗೋಸ್ಕರ ವಿಶೇಷವಾಗಿ ಯಾವ ದಿನ ಆಗಿದೆ? ಭಾಗ್ಯಶಾಲಿ ದಿನ ಆಗಿದೆ. ಇಂದು ತಂದೆ ತನ್ನ ಅತಿ ಪ್ರೀತಿಯ ಮಕ್ಕಳೊಂದಿಗೆ ಮಿಲನ ಮಾಡಲು ಬಂದಿದ್ದಾರೆ. ಈಗ ಪ್ರತಿಯೊಂದು ದಿಕ್ಕಿನಿಂದ ಈ ಶಬ್ದ ಬರಬೇಕು, ನನ್ನ ಬಾಬಾ ಬಂದಿದ್ದಾರೆ. ಸಮಯ ಪರಿವರ್ತನೆಯಾಗಿದೆ, ಆದರೆ ಮಧುಬನದಲ್ಲಿ ಇರುವಂತಹ ತಂದೆ ಹೇಗೆ ಪರಿವರ್ತನೆಯಾಗಲು ಸಾಧ್ಯ? ಯಾವ ಮಕ್ಕಳು ಮನೆಯಲ್ಲಿ ಕುಳಿತುಕೊಂಡು, ಎಲ್ಲೆಲ್ಲೋ ಯಾವುದೋ ಮೂಲೆಯಲ್ಲಿ ಕುಳಿತುಕೊಂಡು ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತಾ ಇದ್ದೀರಿ, ಬಹಳ ಮನಸ್ಸಿನಿಂದ ತಂದೆಯನ್ನು ಕೂಗಿ ಕರೆಯುತ್ತಾ ಇದ್ದೀರಿ. ತಂದೆ, ನಾವು ಈಗೀಗ ಬಂದಿದ್ದೇವೆ, ಈಗೀಗ ಜ್ಞಾನದಲ್ಲಿ ಬಂದೆವು, ಈಗೀಗ ನಮಗೆ ನಿನ್ನ ಪರಿಚಯ ಸಿಕ್ಕಿದೆ, ಆದರೆ ನೀವು ಹೊರಟು ಹೋಗಿದ್ದೀರಿ. ತಂದೆ ಇಂತಹ ಅತಿ ಸ್ನೇಹಿ ಮಕ್ಕಳನ್ನು ಬಿಟ್ಟು ಹೋಗುತ್ತಾರೇನು? ಹೋಗುತ್ತಾರಾ? ಹೇಗೆ ಆತ್ಮ ಶರೀರವನ್ನು ಪರಿವರ್ತನೆ ಮಾಡುತ್ತದೆ ಅಲ್ಲವೇ? ಅದೇ ರೀತಿ ತಂದೆ ತನ್ನ ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕೋಸ್ಕರ, ತಂದೆ ತನ್ನ ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕೋಸ್ಕರ ಶರೀರವನ್ನು ಪರಿವರ್ತನೆ ಚೇಂಜ್ ಮಾಡಲು ಸಾಧ್ಯವಿಲ್ಲವೇನು?
ಯಾವ ಮಾತಿನ ಭಯ ಇದೆ? ಮಕ್ಕಳಿಗೆ ಗೊತ್ತಿದೆ ತಂದೆ ಬಂದಿದ್ದಾರೆ ಎಂದು. ತಂದೆ ಎನ್ನುವುದು ನೀವು ಮಕ್ಕಳಿಗೆ ಗೊತ್ತಿದೆ, ಜ್ಞಾನವೂ ಸಹ ಇದೆ. ಆದರೆ ಯಾವ ಮೂಲೆಯಲ್ಲಿ ಏನಿದೆ? ಭಯ ಇದೆ. ತಂದೆಯ ಮೇಲೆ ಎಷ್ಟೊಂದು ಪ್ರೀತಿ ಇದೆ. ಜಗತ್ತಿನ ಲೋಕ ಮರ್ಯಾದೆಯ ಯಾವ ಚಿಂತೆಯೂ ಇಲ್ಲ. ತಂದೆಗೋಸ್ಕರ ಮಕ್ಕಳು ಎಲ್ಲಿ ಬೇಕಾದರೂ ಪ್ರತ್ಯಕ್ಷವಾಗಲು ಸಾಧ್ಯವಿದೆ. ತಂದೆಗೆ ಮಕ್ಕಳ ಮೇಲೆ ಎಷ್ಟೊಂದು ಪ್ರೀತಿ ಇದೆ, ಎಷ್ಟೊಂದು ಪ್ರೀತಿ ಇದೆ. ತಂದೆಯೂ ಸಹ ತನ್ನ ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕೋಸ್ಕರ ಆ ಮಕ್ಕಳು ಯಾವುದೇ ಕಾಡಿನಲ್ಲಿ ಕುಳಿತು ತಪಸ್ಸನ್ನೇ ಮಾಡುತ್ತಿರಲಿ, ಆ ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕೋಸ್ಕರ ತಂದೆ ಅಲ್ಲಿಗೆ ತಲುಪುತ್ತಾರೆ. ಇಂದಿನ ಸಭೆ ಬಹಳ ದೊಡ್ಡ ಸಭೆಯಾಗಿದೆ. ಯಾಕೆ? ಏಕೆಂದರೆ ಬಹಳ ದೊಡ್ಡ ಸಭೆ ಇದೆ. ಏಕೆಂದರೆ ತಂದೆ ಒಂದೊಂದು ಅಮೂಲ್ಯವಾದಂಥ ವಜ್ರ, ಬೆಲೆ ಬಾಳುವಂತಹ ವಜ್ರ ಇಲ್ಲಿ ಇದ್ದಾರೆ. ತಂದೆಗೋಸ್ಕರ ಇದು ಎಷ್ಟೊಂದು ದೊಡ್ಡ ಸಭೆಯಾಗಿದೆ. ಮಧುಬನದ ಸಭೆಯಲ್ಲಿರುವಂತಹ ಮಕ್ಕಳು ಯೋಚನೆ ಮಾಡುತ್ತಾರೆ, ಬಾಬಾ ಇಷ್ಟು ದೊಡ್ಡ ಸಭೆಯನ್ನು ಬಿಟ್ಟು ಆ ಮಕ್ಕಳ ಮಧ್ಯದಲ್ಲಿ ಯಾಕೆ ಬರುತ್ತಾರೆ? ಯಾಕೆ ಬರುತ್ತಾರೆ? ಏಕೆಂದರೆ ಅಷ್ಟು ದೊಡ್ಡ ಸಭೆಯಲ್ಲಿ ಕೆಲವು ಮಕ್ಕಳು ಇರಲಿಲ್ಲ. ತಾವು ಮಕ್ಕಳ ಮಧ್ಯದಲ್ಲಿ ಅಷ್ಟು ದೊಡ್ಡ ಸಭೆಯಲ್ಲಿ ನೀವು ಮಕ್ಕಳು ಇರಲಿಲ್ಲ. ನೀವು ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ. ಯಾರು ಇದ್ದರೋ, ಮೊದಲು ಯಾರು ಆ ಸಭೆಯಲ್ಲೂ ಇದ್ದರೋ ಆ ಮಕ್ಕಳ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಬಂದಿದ್ದಾರೆ. ಯಾರು ಇದ್ದರೋ ಅವರ ಪರೀಕ್ಷೆ ಹೇಗೆ ಆಗುತ್ತದೆ? ತಂದೆಯೊಂದಿಗೆ ಸತ್ಯ ಪ್ರೀತಿ ಇದೆಯೋ ಇಲ್ಲವೋ ಎನ್ನುವುದನ್ನು ತಂದೆ ನೋಡುತ್ತಾರೆ. ತಂದೆ ಎಲ್ಲಿಯಾದರೂ ಯಾವುದೇ ಮೂಲೆಯಲ್ಲಾದರೂ ಕುಳಿತು ತನ್ನ ಸಿಕ್ಕಿಲ್ಲದೆ ಮಕ್ಕಳಿಗೆ ಧ್ವನಿಯನ್ನು ಕೊಡುತ್ತಾರೆ, ಕೂಗು ಹಾಕುತ್ತಾರೆ. ಮತ್ತು ಆ ತಂದೆಯ ಧ್ವನಿಯನ್ನು ಕೇಳಿ ಮಕ್ಕಳು ತಂದೆಯ ಹತ್ತಿರ ಓಡೋಡಿ ಬರಬೇಕಾಗುತ್ತದೆ. ಈ ಸಭೆಯಲ್ಲಿ ಕುಳಿತಿರುವಂಥ ಮಕ್ಕಳಿಗೂ ಸಹ ಇದು ಪರೀಕ್ಷೆಯಾಗಿದೆ. ಯಾರು ಈ ಸಭೆಯಲ್ಲಿ ಕುಳಿತಿಲ್ಲ ಅವರು ಮಿಲನ ಮಾಡುವುದಕ್ಕೋಸ್ಕರ ತಂದೆಯ ಹತ್ತಿರ ಬಂದು ತಲುಪುತ್ತಿದ್ದೀರಿ. ಬರುವಂತಹ ಸಮಯದಲ್ಲಿ ಹಾಗೂ ಭಕ್ತಿ ಮಾರ್ಗದಲ್ಲಿ ಯಾವ ಗಾಯನ ಇದೆ? ಗಾಯನ ಏನಿದೆ? ನನ್ನ ಬಾಬಾ ನನ್ನ ಊರಿನಲ್ಲಿ, ನನ್ನ ಹಳ್ಳಿಯಲ್ಲಿ, ನನ್ನ ಮನೆಗೆ ಬಂದು ತಲುಪಿದ್ದಾರೆ. ನನ್ನ ಮನೆಯಲ್ಲಿ ನನ್ನ ತಂದೆ ಇದ್ದಾರೆ. ಇದೇ ಗಾಯನ ಇದೆಯಲ್ಲವೇ?
ತಂದೆಯ ದೃಷ್ಟಿ ತಾವು ಮಕ್ಕಳ ಮೇಲೆ ಬೀಳುತ್ತದೆ. ಅಂದರೆ ಅರ್ಥ, ತಾವು ಮಕ್ಕಳು ಮನೆಯಲ್ಲಿಯೇ ಕುಳಿತಿದ್ದರೂ ತಂದೆಯ ದೃಷ್ಟಿ ನೀವು ಮಕ್ಕಳ ಮೇಲೆ ಬೀಳುತ್ತದೆ. ತಂದೆಯ ದೃಷ್ಟಿ ಭೂಮಿಯ ಮೇಲೆ ಬಿದ್ದಿದೆ ಅಂದರೆ ಅರ್ಥ, ತಂದೆ ನಿಮ್ಮ ಮನೆಯಲ್ಲಿ ಬಂದಿದ್ದಾರೆ. ಅದಕ್ಕೆ ಗಾಯನವೂ ಸಹ ಇದೆಯಲ್ಲವೇ? ನನ್ನ ಬಾಬಾ ಬಂದಿದ್ದಾರೆ, ನನ್ನ ಮನಸ್ಸಿನಲ್ಲಿ ಬಂದಿದ್ದಾರೆ, ನನ್ನ ಓಣಿಯಲ್ಲಿ, ನನ್ನ ಊರಿನಲ್ಲಿ ನನ್ನ ಬಾಬಾ ಬಂದಿದ್ದಾರೆ, ನನ್ನ ಬಾಬಾ ಸಂಪೂರ್ಣ ಭಾರತದಲ್ಲಿಯೇ ಬಂದಿದ್ದಾರೆ. ಈಗ ಭಕ್ತ ಮಕ್ಕಳು ಸಹ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಯಾರು ತಂದೆಯನ್ನು ಜನ್ಮ ಜನ್ಮಾಂತರದಿಂದ ಕೂಗಿ ಕರೆಯುತ್ತಾ ಬಂದಿದ್ದಾರೆ, ಯಾರನ್ನು ಹುಡುಕುತ್ತಾ ಬಂದಿದ್ದೇವೆ, ಆ ತಂದೆ ಇಂದು ಬಂದಿದ್ದಾರೆ. ಈಗ ಭಕ್ತ ಮಕ್ಕಳು ಸಹ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಯಾವ ತಂದೆಯನ್ನು ಜನ್ಮ ಜನ್ಮಾಂತರದಿಂದ ಕೂಗಿ ಕರೆಯುತ್ತಾ ಬಂದಿದ್ದೀರಿ, ಯಾರನ್ನು ಹುಡುಕಾಡಿದ್ದೀರಿ, ಆ ತಂದೆ ಬಂದಿದ್ದಾರೆ. ಆದರೆ ನೀವು ಮಕ್ಕಳು ಭಾಗ್ಯಶಾಲಿಗಳು, ತಂದೆಯ ಹತ್ತಿರ ತಲುಪಿದ್ದೀರಿ. ನೀವು ಮಕ್ಕಳಿಗೆ ಸಾಕ್ಷಾತ್ಕಾರ ಆಗುತ್ತದೆ. ನಂತರದಲ್ಲಿ ನೀವು ಮಕ್ಕಳಿಗೆ ಸಾಕ್ಷಾತ್ಕಾರದಲ್ಲಿ ಕಾಣಿಸುತ್ತದೆ, ನಾನು ನನ್ನ ತಂದೆಯೊಂದಿಗೆ ಮಿಲನ ಮಾಡಿದ್ದೇನೆ ಎಂದು, ನನಗೆ ನನ್ನ ತಂದೆಯ ಪ್ರಾಪ್ತಿ ಆಗಿದೆ ಎನ್ನುವ ಸಾಕ್ಷಾತ್ಕಾರ ನಿಮಗೆ ಆಗುತ್ತದೆ. ಸಾಕ್ಷಾತ್ಕಾರದ ಸಮಯದಲ್ಲಿ ನಿಮಗೆ ಯಾವ ಪಶ್ಚಾತ್ತಾಪವೂ ಇರುವುದಿಲ್ಲ, ಯಾವ ಕಂಪ್ಲೇಂಟ್ಗಳು ಇರುವುದಿಲ್ಲ, ಯಾವ ದೂರುಗಳು ಇರುವುದಿಲ್ಲ. ಏಕೆಂದರೆ ತಾವು ಮಕ್ಕಳೊಂದಿಗೆ ತಂದೆ ಸಮ್ಮುಖದಲ್ಲಿ ಮಿಲನ ಮಾಡಿದ್ದಾರೆ. ಬರುವಂತಹ ಸಮಯದಲ್ಲಿ ಕೇವಲ ಒಂದು ಸೆಕೆಂಡಿನ ದೃಷ್ಟಿ ಇರುತ್ತದೆ. ಆ ಒಂದು ಸೆಕೆಂಡಿನ ದೃಷ್ಟಿಯೇ ಮಕ್ಕಳನ್ನು ಸಂತುಷ್ಟರನ್ನಾಗಿ ಮಾಡುತ್ತದೆ. ಆದ್ದರಿಂದ ತಮ್ಮ ಭಾಗ್ಯದ ಬಗ್ಗೆ ಖುಷಿಯನ್ನು ಆಚರಿಸಿರಿ. ಗಾಯನವೂ ಸಹ ಇದೆಯಲ್ಲವೇ? ಯಾವಾಗ ಭಗವಂತ ಜಗತ್ತಿಗೆ ಬರುತ್ತಾರೆ, ಸಾಧಾರಣ ವೇಷದಲ್ಲಿ ಭಗವಂತ ಬರುತ್ತಾರೆ ಮತ್ತು ಆ ಭಗವಂತನನ್ನು ಕೆಲವರಲ್ಲಿ ಕೆಲವರು, ಕೋಟಿಯಲ್ಲಿ ಕೆಲವರು ಗುರುತಿಸುತ್ತಾರೆ. ಇಂದು ಅದೇ ಸಮಯ ಆಗಿದೆ, ಅದೇ ಗಳಿಗೆಯಾಗಿದೆ. ಒಬ್ಬ ತಂದೆ ತನ್ನ ಮಕ್ಕಳೊಂದಿಗೆ ಮಿಲನ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ನಮ್ಮ ತಂದೆ ಬಂದಿದ್ದಾರೆ, ಆತ್ಮದ ತಂದೆ ಬಂದಿದ್ದಾರೆ. ಇಷ್ಟು ಸಮಯದಿಂದ ಯಾರು ಅಲೆದಾಡುತ್ತಿದ್ದರು, ತಂದೆಯಿಂದ ಅಗಲಿ ದೂರ ಹೋಗಿದ್ದರು, ಅವರು ತಂದೆಯ ಹತ್ತಿರ ಬರುವುದಕ್ಕೆ ಸಮಯ ಹಿಡಿಯುತ್ತದೆ ತಾನೇ. ಆದರೆ ಅಷ್ಟು ಸಮಯವೂ ಸಹ ತೆಗೆದುಕೊಳ್ಳುವಂತಿಲ್ಲ. ಬಹಳಷ್ಟು ಸಮಯ ಹುಡುಕಾಡ್ತಾನೆ ಇರ್ತೀವಿ ಅನ್ನೋ ರೀತಿಯಲ್ಲಿ ಸಮಯ ತೆಗೆದುಕೊಳ್ಳುವಂಥದ್ದಲ್ಲ. ನೀವೀಗ ಸರಿ ತಪ್ಪುಗಳನ್ನು ಯೋಚಿಸಿ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳ್ರಿ, ಸರಿ ತಾನೆ? ಸದಾ ಖುಷಿಯಲ್ಲಿ ಕುಣಿತಾ ಇರ್ರಿ, ಖುಷಿಯಲ್ಲಿ ಹಾಡಾಡ್ತಾ ಇರ್ರಿ, ಸದಾ ಖುಷಿಯಾಗಿರ್ರಿ, ಸಂತುಷ್ಟವಾಗಿರ್ರಿ. ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಎಲ್ಲವೂ ಸಿಕ್ಕಿದೆ ತಾನೇ? ಯಾರ ಹತ್ತಿರ ಯಾವುದು ಇರುವುದಿಲ್ಲ ಅವರು ಹೇಗೆ ಹುಡುಕುತ್ತಾರೆ? ಆದರೆ ತಾವು ಮಕ್ಕಳಿಗೆ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ನಿಮಗೆ ಖುಷಿ ಇದೆ ತಾನೆ? ಸಂತುಷ್ಟತೆಯಾಗಬೇಕು ತಾನೆ? ಇಂದು ನಾನು ನನ್ನ ತಂದೆಯನ್ನು ಸಮ್ಮುಖದಲ್ಲಿ ನೋಡುತ್ತಿದ್ದೇನೆ, ಸಮ್ಮುಖದಲ್ಲಿ ಮಿಲನ ಮಾಡುತ್ತಿದ್ದೇನೆ. ಹಾಗೂ ಮಕ್ಕಳು ಹೇಗೆ ಅಲೆದಾಡುತ್ತಿದ್ದಾರೆ, ಹುಡುಕುತ್ತಿದ್ದಾರೆ ತಾನೆ? ತಾವು ಮಕ್ಕಳು ಭಾಗ್ಯಶಾಲಿಗಳಾಗಿದ್ದೀರಿ. ಒಳ್ಳೆಯದು, ಮತ್ತೆ ಸಿಗುತ್ತೇನೆ. ವರದಾನ ನಂಬರ್ 1 ಶಿಕ್ಷಕರಾಗಿರಿ. ತಾವು ಮಕ್ಕಳು ತಂದೆಯ ಸಿಂಹಾಸನಾಧಿಕಾರಿಗಳಾಗಿದ್ದೀರಿ, ಗುರುಭಾಯಿ ಆಗಿದ್ದೀರಿ, ಗುರುವಿನ ಸಹೋದರ ಆಗಿದ್ದೀರಿ. ತಾವು ಮಾಸ್ಟರ್ ಶಿಕ್ಷಕ ಮಕ್ಕಳಿಗೆ ವಿಶೇಷವಾಗಿ ಎರಡು ಮಾತುಗಳ ಕಡೆಗೆ ಗಮನ ಕೊಡುವುದು ಬಹಳ ಅವಶ್ಯಕತೆ ಇದೆ. ಒಂದು, ತಂದೆಯ ಜೊತೆ ಹಾಗೂ ತಮ್ಮ ದೈವಿ ಪರಿವಾರದ ಜೊತೆಗೆ ಮರ್ಯಾದಾಪೂರ್ವಕವಾಗಿ ಸಂಬಂಧ ಇರಬೇಕು. ಹಾಗೂ ಇನ್ನೊಂದು, ಇಡೀ ದಿನದಲ್ಲಿ ಯಾವುದೇ ಸಂಕಲ್ಪ ಹಾಗೂ ಯಾವುದೇ ಕರ್ಮವನ್ನು ಮಾಡುತ್ತೀರಿ, ಅದಕ್ಕೆ ಪ್ರತಿಯೊಂದು ಸಮಯದಲ್ಲೂ ಕರೆಕ್ಷನ್ ಮಾಡಿಕೊಳ್ಳುವ ಅಭ್ಯಾಸ ಇಟ್ಟುಕೊಳ್ಳಬೇಕು. ಯಥಾರ್ಥ ಕನೆಕ್ಷನ್ ಹಾಗೂ ಇನ್ನೊಂದು ಕರೆಕ್ಷನ್ ಮಾಡಿಕೊಳ್ಳೋದ್ರ ಕಡೆಗೆ ಗಮನ ಕೊಡಬೇಕು. ಒಂದು ವೇಳೆ ನಂಬರ್ 1 ಟೀಚರ್ ಆಗಬೇಕು ಎಂದಾದರೆ ಯಾವುದೇ ಧಾರಣೆಯಾಗಿರಲಿ ಮೊದಲು ಸ್ವಯಂ ಮಾಡಿಕೊಂಡು ನಂತರ ಅನ್ಯರಿಗೆ ಹೇಳಬೇಕು. ಆದರೆ ಸ್ವಯಂ ಮಾಡುವುದಿಲ್ಲ, ಕೇವಲ ಅನ್ಯರಿಗೆ ಹೇಳುತ್ತೇನೆ ಎನ್ನುವ ರೀತಿ ಇರಬಾರದು. ಯಾರು ಅನ್ಯರಿಗೆ ಡೈರೆಕ್ಷನ್ ಸಲಹೆಯನ್ನು ಕೊಡುತ್ತಾರೆ ಅವರು ಮೊದಲು ಸ್ವಯಂನಲ್ಲಿ ನೋಡಿಕೊಳ್ಳಿರಿ, ಇದನ್ನು ನಾನು ಧಾರಣೆ ಮಾಡಿಕೊಂಡಿದ್ದೇನಾ, ಇದು ನನ್ನಲ್ಲಿ ಇದೇನಾ ಎಂದು ನೋಡಿರಿ. ಶಿಕ್ಷಕ ಅಂದರೆ ಅರ್ಥ ಶಿಕ್ಷಣ ಹಾಗೂ ಶಿಕ್ಷಾ ಸ್ವರೂಪ ಎರಡನ್ನೂ ಬ್ಯಾಲೆನ್ಸ್ ಇಟ್ಟುಕೊಳ್ಳುವಂಥವರು. ಅರ್ಥ ಆಯಿತಾ? ಒಳ್ಳೆಯದು. ಓಂ ನಮಃ ಶಿವಾಯ.